ಒಗ್ಗಟ್ಟನ್ನ ಪ್ರದರ್ಶಿಸಲಿಕ್ಕೆ ಮುಂದಾಗಿರುವಂತಹ ಜೆಡಿಎಸ್ನ ಒಳ ಒಡಕು ಈಗ ಬಟಾ ಬಯಲಾಗಿಬಿಟ್ಟಿದೆ. ಒಗ್ಗಟ್ಟಿನಿಂದ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಂಡಿದ್ರು, ಆದ್ರೆ ಸುದ್ದಿಗೋಷ್ಠಿಗೆ ಜೆಡಿಎಸ್ನ ಶಾಸಕರೇ ಗೈರಾಗಿಬಿಟ್ಟಿದ್ದಾರೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಒಗ್ಗಟ್ಟಾಗಿದ್ದೇವೆ ಅಂತ ಕರೆದ ಸುದ್ದಿಗೋಷ್ಠಿಯಲ್ಲೇ ಒಡಕು ಮೂಡಿದೆ ನೋಡಿ. 18 ಜನರ ಪೈಕಿ ಹಾಜರಾಗಿದ್ದು ಕೇವಲ ಜೆಡಿಎಸ್ನ ನಾಲ್ವರು ಶಾಸಕರು. ಜೆಡಿಎಸ್ ಶಾಸಕರ ಸುದ್ದಿಗೋಷ್ಠಿಗೆ ಹಲವು ಜೆಡಿಎಸ್ ಶಾಸಕರೇ ಗೈರಾಗಿದ್ದಾರೆ. ಇನ್ನು cp yogeshwar ಹೇಳಿಕೆಯ ಬೆನ್ನಲ್ಲೇ ಮಹತ್ವವನ್ನ ಪಡೆದಿದೆ ಶಾಸಕರ ಗೈರು ವಿಚಾರ. ಚನ್ನಪಟ್ಟಣ ಗೆಲ್ತಿದ್ದಂತೆ ಆಪರೇಷನ್ ಹಸ್ತದ ಬಗ್ಗೆ ಮಾತನಾಡಿದ್ರು ಸಿಪಿವೈ. ಸಿಪಿವೈ ಹೇಳಿಕೆಗೆ ಬೆಂಬಲವನ್ನ ಸೂಚಿಸಿದ್ರು ಸಚಿವ ಮಧು ಬಂಗಾರಪ್ಪನವರು. ಇದರ ನಡುವೆ ಒಗ್ಗಟ್ಟನ್ನ ಪ್ರದರ್ಶಿಸಲು ಸಭೆಯನ್ನ ಕರೆದಿತ್ತು ಜೆಡಿಎಸ್. ಆದ್ರೆ ಜೆಡಿಎಸ್ ನಾಯಕರ ಸಭೆಗೆ ಜೆಡಿಎಸ್ ಶಾಸಕರು ಗೈರಾಗಿದ್ದಾರೆ. ಇನ್ನು ಜೆಡಿಎಸ್ನ 18 ಶಾಸಕರಲ್ಲಿ 9 ಶಾಸಕರು ಸಭೆಗೆ ಗೈರಾಗಿದ್ದಾರೆ. ಅನುಮಾನ ಮೂಡಿಸ್ತಾ ಇದೆ ನೋಡಿ ಜೆಡಿಎಸ್ ಶಾಸಕರ ಗೈರು. ಜಿಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ, ಇನ್ನು ಶರಣಗೌಡ ಕಂದಕೂರು ಗುರುಮಿಟ್ಕಲ್ ಶಾಸಕ ಅವರು ಇದ್ದಾರೆ. ಕರೆಮ್ಮ ನಾಯಕ ದೇವದುರ್ಗದ ಶಾಸಕಿ, ಶಾರದಾ ಪೂರ್ವ ನಾಯಕ ಶಿವಮೊಗ್ಗದ ಗ್ರಾಮೀಣ ಶಾಸಕ, ಇನ್ನು ಎಂಟಿ ಕೃಷ್ಣಪ್ಪ ತುರುವೇಕೆರೆಯ ಶಾಸಕ, ಜೊತೆಯಲ್ಲಿ HT Manjunatha ಕೃಷ್ಣರಾಜಪೇಟೆಯ ಶಾಸಕ, ಬಾಲಕೃಷ್ಣ ಸಿಎನ್ ಇದ್ದಾರೆ ಶ್ರವಣಬೆಳಗೊಳದ ಶಾಸಕ, ಎಂಆರ್ ಮಂಜುನಾಥ್ ಮತ್ತು ಹನೂರು ಶಾಸಕ ಗೈರಾಗಿದ್ದಾರೆ. ಒಗ್ಗಟ್ಟಾಗಿದ್ದೇವೆ ಅಂತ ಕರೆದ ಸುದ್ದಿಗೋಷ್ಠಿಯಲ್ಲಿ ಒಡಕು ಬಟಾ ಬಯಲಾಗಿಬಿಟ್ಟಿದೆ. ಜೆಡಿಎಸ್ನ 18 ಜನರ ಪೈಕಿ ಹಾಜರಾಗಿದ್ದು ಮಾತ್ರ ಕೆಲವೇ ಕೆಲವು ಶಾಸಕರು. ಇನ್ನು ಈ ಬಾರಿ ಚನ್ನಪಟ್ಟಣ ಸೋತು ಮೇಲಂತೂ ಜೆಡಿಎಸ್ಗೆ ದೊಡ್ಡ ಮಟ್ಟದ ಮುಖಭಂಗ ಆಗಿದೆ. ಜೆಡಿಎಸ್ನ ಭದ್ರ ಕೋಟೆ ಛಿದ್ರ ಛಿದ್ರ ಆಗಿಬಿಟ್ಟಿದೆ. ಇನ್ನು ರಾಮನಗರದಲ್ಲಿ ಎತ್ತ ನೋಡಿದ್ರು ಕೂಡ ಕಾಂಗ್ರೆಸ್ನೇ ಬಾವುಟ ಹಾರ್ತಾ ಇದೆ. ಆದ್ರೆ ಒಗ್ಗಟ್ಟಾಗಿದ್ದೇವೆ, ಜೆಡಿಎಸ್ನಲ್ಲಿ ಎಲ್ಲವೂ ಸರಿ ಇದೆ ಅಂತ ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಲಿಕ್ಕೆ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಂಡಿತ್ತು. 18 ಜನರ ಪೈಕಿ ಹಾಜರಾಗಿದ್ದು ಮಾತ್ರ ನಾಲ್ವರು ಶಾಸಕರು. ಜೆಡಿಎಸ್ ಶಾಸಕರ ಸುದ್ದಿಗೋಷ್ಠಿಗೆ ಹಲವು ಶಾಸಕರು ಗೈರಾಗಿದ್ದಾರೆ. cp yogeshwar ಹೇಳಿಕೆಯ ಬೆನ್ನಲ್ಲೇ ಮಹತ್ವವನ್ನ ಪಡಿತಾ ಇದೆ ಜೆಡಿಎಸ್ನ ಶಾಸಕರ ವಿಚಾರ. ಹಾಗಾದ್ರೆ ಚನ್ನಪಟ್ಟಣ ಗೆಲ್ತಿದ್ದಂತೆ ಆಪರೇಷನ್ ಹಸ್ತದ ಬಗ್ಗೆ ಮಾತನಾಡಿದ್ರು ಸಿಪಿವೈ. ಹಾಗಾದ್ರೆ ಅದು ಸತ್ಯ ಆಗ್ತಾ ಇದೆಯಾ? ಯಾಕಂತಂದ್ರೆ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಲಿಕ್ಕೇನೆ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಂಡಿತ್ತು ಜೆಡಿಎಸ್. ಆದ್ರೆ ಜೆಡಿಎಸ್ ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಶಾಸಕರೇ ಬರಲಿಲ್ಲ, ಹಲವು ಶಾಸಕರು ಗೈರಾಗಿದ್ದಾರೆ. ಈ ಮೂಲಕವಾಗಿ ಅನುಮಾನ ವ್ಯಕ್ತವಾಗ್ತಾ ಇದೆ ಶಾಸಕರು ಗೈರಿನಿಂದ.
ಜೆಡಿಎಸ್ನ 18 ಶಾಸಕರ ಪೈಕಿ 9 ಶಾಸಕರು ಗೈರಾಗಿಬಿಟ್ಟಿದ್ದಾರೆ. ಇದೇ ನೋಡಿ ಸಾಕಷ್ಟು ಅನುಮಾನಗಳು ಹುಟ್ಟುಹಾಕಿರುವಂತದ್ದು. ಒಂದು ಕಡೆಯಲ್ಲಿ ಜೆಡಿಎಸ್ನ ಹಿರಿಯ ಶಾಸಕರಾಗಿರುವಂತಹ ಜಿಟಿ ದೇವೇಗೌಡರು ಈಗಾಗಲೇ ಒಂದು ಹೆಜ್ಜೆಯನ್ನ ಜೆಡಿಎಸ್ನಿಂದ ಹೊರಗಿಟ್ಟಿದ್ದಾರೆ. ಇದರ ನಡುವೆ ಅನೇಕ ಶಾಸಕರ ವಿಚಾರವೂ ಕೂಡ ಮುನ್ನೆಲೆಗೆ ಬರ್ತಿದೆ. ಚನ್ನಪಟ್ಟಣದಲ್ಲಿ cp yogeshwar ಈಗಾಗಲೇ ಜೆಡಿಎಸ್ನ ಶಾಸಕರನ್ನ ಕರೆತರ್ತೀನಿ, ಟಾಸ್ಕ್ ಅನ್ನ ಕೊಟ್ರೆ ನಿಭಾಯಿಸ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ಈ ಮಾತಿನ ನಂತರ ಜೆಡಿಎಸ್ನ ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ನ ಶಾಸಕರೇ ಗೈರಾಗಿರುವಂತದ್ದು ಹಲವು ಅನುಮಾನಗಳು ಮೂಡುವಂತೆ ಮಾಡಿಬಿಟ್ಟಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.